ತಿರುಪತಿ ಮತ್ತು ತಿರುಮಲೆಯ ಪುರಾತನ ಹಾಗೆ ಪುರಾಣದ ಹೆಸರೇನು? ತಿರುಪತಿ ಮತ್ತು ತಿರುಮಲೆ ಈ ಎರಡು ಹೆಸರುಗಳು ನಮಗೆ ಯಾವ ಅರ್ಥವನ್ನು ಸೂಚಿಸುತ್ತವೆ? ವೇದವ್ಯಾಸರು ರಚಿಸಿರುವಂತಹ ಸ್ಕಂದ ಪುರಾಣವಾಗಿರಬಹುದು, ಹಾಗೆ ಬ್ರಹ್ಮ ಪುರಾಣದ ಮೂಲಕವಾಗಿ ನಾವು ತಿಳಿದುಕೊಳ್ಳೋದಾದರೆ ತಿರುಪತಿಯಲ್ಲಿರುವಂತಹ ಏಳು ಬೆಟ್ಟಗಳ ಮೂಲ ಹೆಸರುಗಳು ಶೇಷಾದ್ರಿ, ನೀಲಾದ್ರಿ, ಗರುಡಾದ್ರಿ, ವೃಷಭಾದ್ರಿ, ಅಂಜನಾದ್ರಿ, ನಾರಾಯಣಾದ್ರಿ ಮತ್ತು ವೆಂಕಟಾದ್ರಿ. ನಾನು ಕೊನೆಯದಾಗಿ ಏನು ವೆಂಕಟಾದ್ರಿ ಅಂತ ಹೇಳಿದೆ, ಈ ವೆಂಕಟಾದ್ರಿ ಬೆಟ್ಟದ ಮೇಲೇನೆ ನಮ್ಮ ವೆಂಕಟೇಶ್ವರ ಸ್ವಾಮಿ ನೆಲೆಸಿರುವಂತಹದ್ದು. ಅಂದರೆ ಪುರಾಣದಲ್ಲಿ ಹಾಗೆ ಪುರಾತನ ಕಾಲದಲ್ಲಿ ವೆಂಕಟಾದ್ರಿ ಅಂತ ಕರೀತಾ ಇದ್ರು. ಈಗ ನಾವು ನೀವುಗಳೆಲ್ಲ ತಿರುಮಲ ಅಥವಾ ತಿರುಮಲೆ ಅಂತ ಕರೀತಾ ಇದ್ದೀವಿ. ನಾನು ನಿಮಗೆ ತಿಳಿಸಿದಂತಹ ಏಳು ಬೆಟ್ಟಗಳ ಸಮೂಹವನ್ನ ಸಪ್ತಗಿರಿ ಅಂತ ಕರೆಯಲಾಗ್ತಾ ಇತ್ತು. ಏನು ಸಪ್ತಗಿರಿ ಅಂತ ಕರೆಯಲಾಗ್ತಾ ಇತ್ತು, ಅದೇ ಸಪ್ತಗಿರಿಯನ್ನ ನಾವು ನೀವೆಲ್ಲ ಇವತ್ತಿನ ದಿನ ತಿರುಪತಿ ಅಂತ ಕರೀತಾ ಇದ್ದೀವಿ. ಈ ತಿರುಪತಿ ಹಾಗೆ ತಿರುಮಲ ಅಥವಾ ತಿರುಮಲೆ ಈ ಎರಡು ಹೆಸರುಗಳ ಅರ್ಥವೇನು? ಈ ಹೆಸರುಗಳು ಎಲ್ಲಿಂದ ಹೇಗೆ ಬಂದು? ಮೊದಲು ನಾವು ನೀವು ಈ ತಿರು ಎಂಬ ಪದದ ಅರ್ಥವನ್ನು ತಿಳ್ಕೊಳ್ಬೇಕಾಗುತ್ತೆ. ಈ ತಿರು ಎಂಬುವಂತಹ ಪದ ಇದೆಯಲ್ಲ, ಇದು ಮೂಲ ತೆಲುಗಿನ ಪದವಲ್ಲ. ಇದರ ಇದರ ಮೂಲ ಬಂದ್ಬಿಟ್ಟು ಆ ತಮಿಳು. ಇದು ಒಂದು ತಮಿಳಿನ ಪದ. ತಮಿಳಿನಲ್ಲಿ ತಿರು ಅಂತಂದ್ರೆ ಶ್ರೀ ಅಂತ ಅರ್ಥ, ಪವಿತ್ರವಾದಂತಹದ್ದು, ಮಂಗಳಕರವಾದಂತಹದ್ದು ಅಂತ ಅರ್ಥ. ನೀವು ತಮಿಳುನಾಡಿನಾದ್ಯಂತ ನೀವು ಎಲ್ಲೇ ಹೋದ್ರೂ ಸಹ ಆಲ್ಮೋಸ್ಟು ಎಲ್ಲ ಪುಣ್ಯವಾದ ಪುಣ್ಯ ಪುಣ್ಯಕ್ಷೇತ್ರಗಳ ಸ್ಥಳಗಳು ಪ್ರಾರಂಭವಾಗುವಂತಹದ್ದು ತಿರು ಎಂಬ ಹೆಸರಿನಿಂದಲೇ. ನಾನು ಒಂದು ಎರಡು ಉದಾಹರಣೆಗಳನ್ನು ನೀಡ್ತೀನಿ. ಆ, ತಿರುವಣ್ಣಮಲೈ, ತಿರುಚಿ ಆಗಿರಬಹುದು, ಹಾಗೆಯೇ ಕೇರಳದಲ್ಲಿರುವಂತಹ ಯಾವುದು ತಿರುವನಂತಪುರಂ ಆಗಿರಬಹುದು. ಈ ರೀತಿಯಾಗಿ ಆಲ್ಮೋಸ್ಟ್ ನನಗೆ ತುಂಬ ಹೆಸರುಗಳು ಗೊತ್ತಿಲ್ಲ. ತಿರುಚೆಂದೂರ್ ಅಂತ ಅಂದ್ಬಿಟ್ಟು ಏನೋ ಒಂದು ಬರುತ್ತೆ. ಈ ರೀತಿಯಾದಂಥ ಆಲ್ಮೋಸ್ಟ್ ತಮಿಳುನಾಡಿನಲ್ಲಿ ಪ್ರಾರಂಭವಾಗುವಂತಹ ಪುಣ್ಯಕ್ಷೇತ್ರಗಳ ಸ್ಥಳಗಳು ಎಲ್ಲವೂ ಸಹ ತಿರುವಿಂದನೇ ಪ್ರಾರಂಭವಾಗ್ತವೆ. ಅದೇ ರೀತಿಯಾಗಿ ತಮಿಳುನಾಡಿನಲ್ಲಿರುವಂತಹ ವ್ಯಕ್ತಿಗಳು ಸಹ ತಿರು ಎಂಬ ಪದವನ್ನು ಬಳಸ್ಕೊಳ್ತಾರೆ. ನನಗೆ ನನ್ನ ಮ್ಯಾನೇಜರ್ ನೇಮ್ ಗೊತ್ತಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ರಕಾಶ್ ತಿರುಮಲಯ್ಯ ಸ್ವಾಮಿ ಅಂತ. ಹಾಗೆ ನಾನು ತಿಳಿದಿರೋ ಹಾಗೆ ತಮಿಳುನಾಡಿನಲ್ಲಿ ಮಹಾವಿಷ್ಣುವನ್ನ ತಿರುಮಾಲ್ ಅಂತ ಕರೀತಾರೆ. ಏನ್ ಹೇಳಿ? ಮಹಾವಿಷ್ಣುವನ್ನ ತಿರುಮಾಲ್ ಅಂತ ಕರೀತಾರೆ. ತಿರುಮಾಲ್ ಅಂತಂದ್ರೆ ಆ ಲಕ್ಷ್ಮಿಯ ಅಧಿಪತಿ ಅಂತ. ಲಕ್ಷ್ಮಿಯ ಅಧಿಪತಿ ಅಥವಾ ಲಕ್ಷ್ಮಿಯ ಪತಿ ಅಂತಂದ್ರೆ ಇನ್ಯಾರು? ನಮ್ಮ ವೆಂಕಟೇಶ್ವರ ಸ್ವಾಮಿನೇ ತಾನೆ. ಈಗ ಇಲ್ಲಿ ಕ್ಲಿಯರ್ ಆಗಿ ತಿಳ್ಕೊಳ್ಳಿ, ತಿರು ಪ್ಲಸ್ ಪತಿ. ತಿರು ಅಂತ ಅಂದ್ರೆ ಶ್ರೀ ಅಂತ, ಶ್ರೀ ಅಂದ್ರೆ ಲಕ್ಷ್ಮಿ ಅಂತ ಅರ್ಥ. ಲಕ್ಷ್ಮೀ ಪತಿ ಏನ್ ಹೇಳಿ, ಲಕ್ಷ್ಮಿ ಪ್ಲಸ್ ಪತಿ. ಲಕ್ಷ್ಮಿಯ ಪತಿ ಯಾರು? ವೆಂಕಟೇಶ್ವರ ಸ್ವಾಮಿ ತಾನೆ. ತಿರುಪತಿ ಅಂತ ಅಂದ್ರೆ ವೆಂಕಟೇಶ್ವರ. ಹಾಗೇನೆ ತಿರು ಪ್ಲಸ್ ಮಲೆ. ತಿರು ಅಂದ್ರೆ ಪವಿತ್ರವಾದಂತಹದ್ದು, ಪುಣ್ಯವಾದಂತಹದ್ದು. ಮಲೆ ಅಂತಂದ್ರೆ ಎಲ್ಲರಿಗೂ ತಿಳಿದಿರೋ ಹಾಗೆ ಬೆಟ್ಟ ಅಂತ ಅಂದ್ಬಿಟ್ಟು. ತಿರು ಪ್ಲಸ್ ಮಲೆ, ಪವಿತ್ರವಾದಂತಹ ಬೆಟ್ಟ ಅಥವಾ ಮಂಗಳಕರವಾದಂತಹ ಬೆಟ್ಟ, ಈ ಅರ್ಥ ಬರುತ್ತೆ. ಈ ತಿರುಪತಿ ಅಥವಾ ತಿರುಮಲೆ ಈ ಹೆಸರು ತಮಿಳುನಾಡಿಂದ ಇಲ್ಲಿಗೆ ಹೇಗೆ ಬಂದ್ಬಿಡ್ತು ಅಂದ್ರೆ ಆಂಧ್ರಾಗೆ ಹೇಗೆ ಬಂದ್ಬಿಡ್ತು? ಈ ವಿಚಾರವಾಗಿ ಸ್ವಲ್ಪ ಗಮನಿಸಿ ನೋಡಿದಾಗ ನನಗೆ hundred percent I am not sure, ಎಂತಕಂದ್ರೆ ಇಂತಹ ವಿಚಾರಗಳಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಬೇಕಾಗುತ್ತೆ. ರಾಮಾನುಜಾಚಾರ್ಯರು ಮೂಲತಃ ಬಂದ್ಬಿಟ್ಟು ತಮಿಳುನಾಡವರು. ವೈಷ್ಣವ ಪಂಥಕ್ಕಾಗಿ ಹಾಗೆ ವೈ ವೈಷ್ಣವ ಪಂಥಕ್ಕೆ ಅಪಾರವಾದಂತಹ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಹೀಗಿರುವಾಗ ವೈಷ್ಣವ ಪಂಥ ಉತ್ತುಂಗಕ್ಕೆ ಬರಬೇಕು ಅಂತಂದ್ರೆ ಅವರ ಕೊಡುಗೆ ಅಪಾರವಾದಂತಹದ್ದು. ಅದು ಹೇಳೋದಕ್ಕೆ ಇನ್ನೊಂದು ಎಪಿಸೋಡ್ಗಳು ಮಾಡಬೇಕಾಗುತ್ತೆ. ಎಲ್ಲ ಒಂದು ಕಡೆ ಅವರ ಪ್ರಭಾವ ಅಥವಾ ಅವರ ಕಡೆಯಿಂದ ಈ ತಿರು ಎಂಬ ಪದ, ಯಾಕಂದ್ರೆ ತಿರು ಅಂತಂದ್ರೆ ನನ್ ಬರೀ ಒಂದು ಪವಿತ್ರವಾದಂತಹದ್ದು, ಮಂಗಳಕರವಾದಂತಹದ್ದು ಅಂತ ಹೇಳೋದಿಲ್ಲ. ಶ್ರೀ ಅಂತ ನಾವು ಹೇಳ್ತೀವಲ್ಲ, ಅಂದ್ರೆ ಒಂದು ರೆಸ್ಪೆಕ್ಟ್ ಕೊಡುವಂತಹದ್ದು, ಅಥವಾ ಮಿಸ್ಟರ್, ಈಗ ಮಿಸ್ಟರ್ಸ್ ಅಂತ ಅಂದ್ಬಿಟ್ಟು ಏನು ಒಂದು ರೆಸ್ಪೆಕ್ಟ್ ಕೊಟ್ಬಿಟ್ಟು ಮಾತಾಡ್ತೀವಿ, ಆ ರೀತಿಯಾಗಿ ಮೇ ಬಿ ಈ ತಿರು ಎಂಬ ಪದ ಅಲ್ಲಿಂದ ಇಲ್ಲಿಗೆ ಬಂದಿದೆ ಅಂತ ಅಂದ್ಬಿಟ್ಟು ನಾನು ತಿಳ್ಕೊಳ್ತೀನಿ. ನನ್ನ ಅಭಿಪ್ರಾಯ ಇದು ಅಂತ ಹೇಳ್ತಾ, ಏನಾದರೂ ತಪ್ಪಾಗಿದ್ರೆ ದಯಮಾಡಿ ಕ್ಷಮಿಸಿ ಅಂತ ಕೇಳ್ಕೊಳ್ತಾ, ಆ ನಮ್ಮ ತಿರುಪತಿ ತಿಮ್ಮಪ್ಪ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.